ಹೆಣ್ಮಕ್ಳು ಮಾಡ್ತೇವೆ, 5 ಕಿಲೋ ಇದ್ದಿದ್ದು 10 ಕಿಲೋ ಅಕ್ಕಿ ಮಾಡ್ತೇವೆ. ನಂತರ ಕರೆಂಟು 300 ಯೂನಿಟ್ 200 ಯೂನಿಟ್ ತನಕ ಫ್ರೀ ಮಾಡ್ತೇವೆ. ಯುವ ನಿಧಿ ಯುವಕರಿಗೆ, ಇದು ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ಇದು ಅನುಷ್ಠಾನದಲ್ಲಿ ತರಬೇಕಾಗಿತ್ತು. CM ಅವರು ಸಹ ನಾವು ಮಾತು ಕೊಟ್ಟ ಪ್ರಕಾರ ನಡ್ಕೊಳ್ಬೇಕು. ನಾಳೆ ಜನ ನನಗೆ ಮಾತು ಕೊಟ್ಟರು, ಭರವಸೆ ಕೊಟ್ಟರು, ಮಾಡಿಲ್ಲ ಅಂತ ಹೇಳಬಾರ್ದು, ಪಕ್ಷಕ್ಕೆ ಹೆಸರಿಗೂ ಗೌರವ ಆಗಬಾರ್ದು ಅಂತೇಳಿ 5 ಗ್ಯಾರಂಟಿ ಒಂದೇ ಸರ್ತಿ ಜಾರಿ ತಂದರು. ಇದಕ್ಕೆ 58,000 ಕೋಟಿ ವರ್ಷಕ್ಕೆ ಬೇಕು. ಎಷ್ಟು? ಇವೆಲ್ಲ ಕಾರ್ಯ ತಗೋಬೇಕು. 58,000 ಕೋಟಿ. ಸಾಯಿಗಾಂವ್ಕರ್ ಕೋಟಿ ಅಂತ ಕೋಟಿಗಳಲ್ಲ, 50,000 ಕೋಟಿ ಕೊಡ್ರು. ಅಧ್ಯಕ್ಷ ಸರಿ, ಒಂಚೂರು ಕೊಡ್ರಿ, ಕೊಡ್ರು, ಕೊಡ್ಲ ಆದಾಯ ಬರೋದಿಲ್ಲ. ಹಾಗಾಗಿ ಈ ದ್ವಂದ್ವದಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಚೆನ್ನಾಗಿದ್ರು ಸಹ ಈ ಒಂದು ಆರ್ಥಿಕ ಏನು ನಮ್ಮ ಕರ್ತವ್ಯ ಇತ್ತು, ಅದು ನಿಭಾಯಿಸಬೇಕಾಗಿತ್ತು, ಅದು ನಿಭಾಯಿಸಿದೆ. ಹಾಗಾಗಿ ಅಭಿವೃದ್ಧಿಗೆ ಯಾವ ಪ್ರಮಾಣದಲ್ಲಿ ನಿಮ್ಮ ಅಪೇಕ್ಷೆ ಇದೆ? ಅಪ್ಪ ಈಗ ಇವರು ಮೊದಲೇ ಬಾರಿ ಯಾರು ಬಂದಾರೆ, ಇವರೆಲ್ಲ ಯುವ ಶಾಸಕರು, ನಾವೆಲ್ಲ ಮುದುಕರು. ನಾವು ನಮ್ಮ ಕ್ಷೇತ್ರದಲ್ಲಿ ಒಂದು ಹೆಚ್ಚು ಕಡಿಮೆ ಮಾಡಿದರೆ ಈಗ ನಮ್ಮ ಜನ ನಮ್ಗೆ ಕೇಳುವುದಿಲ್ಲ. ಯಾಕಂದ್ರೆ ಎಲ್ಲ ಭಾಳ ವರ್ಷ ಇವರು ಏನು ಮಾಡ್ಬೇಕಂತ ನಾವು ಲೆಕ್ಕ ಹಾಕ್ಬೇಕು, ಏನು ಮಾಡ್ಬೇಕಂತ ನೋಡಬೇಕು. ಯಾರು ನನ್ನ ಕಡೆ ಒಬ್ಬರು ಬಂದು ರಸ್ತೆ ವಿಶೇಷ ಕ್ಷೇತ್ರದಲ್ಲ, ಇದೆಲ್ಲ ಕರ್ನಾಟಕದಲ್ಲಿ ಸಮಸ್ಯೆ ಇದೆ. ಹಾಗಾಗಿ ಈಗ ಸ್ವಲ್ಪ ಸುಧಾರಣೆ ಆಗ್ತದೆ, ಹಣ ಬರಲಿಕ್ಕೆ ಪ್ರಾರಂಭವಾಗ್ತದೆ. ಆದರೆ ಯಾವ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಬೇಕಂತ ಶಾಸಕರ ಅಪೇಕ್ಷೆ ಇದೆ ಅಥವಾ ನಿಮ್ಮ ಅಪೇಕ್ಷೆ ಇದೆ, ಅದು ಕನಸು. ಇವತ್ತಿಲ್ಲ, ಆದಷ್ಟು ಬೇಗನೆ ನನಸಾಗ್ತದೆ ನನ್ನ ವಿಶ್ವಾಸ. ನಾನು ನಿನ್ನೆ CM ಜೊತೆನೇ ಇದ್ದೆ, ನಿನ್ನೆ ಮೊನ್ನೆ CM ಜೊತೆನೇ ಇದ್ದೆ. ಅವ್ರಿಗೆ ಮಾತಾಡುವಾಗ ನಾನು ಅವ್ರ ಚರ್ಚೆ, ಈ ವಿಷಯ ಏನಿದೆ ಅವ್ರ ಜೊತೆ ಚರ್ಚೆ ಮಾಡಿದೆ. ಅವ್ರ ಗಮನಕ್ಕೂ ನನಗೂ ಗೊತ್ತಪ್ಪ, ಸ್ವಲ್ಪ MLAಗಳು ಎಲ್ಲರೂ ಸ್ವಲ್ಪ ಇದರಿಂದ ಸಹಕಾರ ಸಿಗಬೇಕು. ಹಾಗಾಗಿ ಸ್ವಲ್ಪ ಇದು ಬಿಟ್ಟರೆ 5 ಗ್ಯಾರಂಟಿ ಕಡಿಮೆ ಆಗ್ತದೆ. ಇಲ್ಲಿ ಗುರುಗಳೇ,
ನಿಮ್ಮ ಧೈರ್ಯದಿಂದ ಮಾಡ್ತಾ ಇದ್ದಾರೆ.
5 ಗ್ಯಾರಂಟಿಗಳು ಈಗ ನೋಡಿ ಎಲ್ಲ ಸರ್ಕಾರ ಶುರು ಮಾಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಮಾತಾಡ್ತಾ ಇದ್ದಾರೆ, ಹರಿಯಾಣದಲ್ಲಿ ಮಾತಾಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಬಂದವಲ್ಲಿ ಎಲ್ಲಿ ಬೆನಿಫಿಟ್ ಎಲ್ಲ ನಮ್ಮ ಗ್ಯಾರಂಟಿಗಳು ಬರ್ತಾ ಇದೆ.
ಅದು ಅಭಿವೃದ್ಧಿನೂ ಆಗಬೇಕಲ್ಲ, ಅಭಿವೃದ್ಧಿನೂ ಆಗಬೇಕಲ್ಲ. ಹಾಗೆ ಅದರ ವ್ಯವಸ್ಥೆನೂ ಮಾಡ್ತಾ ಇದ್ದಾರೆ. ಬಟ್ ನಿಮ್ಮ ಅಪೇಕ್ಷೆ ಅದೇ ಆ ಪ್ರಕಾರ ಆಗಬೇಕಾದ್ರೆ ಇವೆಲ್ಲ ಸಮಸ್ಯೆ ಪರಿಶೀಲನೆ ಮಾಡಬೇಕು. ಕಾರ್ಯಕರ್ತರು ಗ್ಯಾರಂಟಿಗಳ ಬಗ್ಗೆ ಜನರು ತಿಳಿಸಿ ಹೇಳಿ. ಏನಾಗ್ತದೆ ಅಂದರೆ, ಮನುಷ್ಯನ ಮೆಮ್ರಿ ಅದೆಲ್ಲ ಏನಂತ ಮೆಮ್ರಿ ಅಂದರೆ
ನೆನಪಿನ ಶಕ್ತಿ.
ನೆನಪು ಶಕ್ತಿ ಭಾಳ ಶಾರ್ಟ್ ಲಿವ್ಡ್. ಇವತ್ತು ಭೀಮಣ್ಣ ಒಂದು ಕೆಲಸ ಮಾಡ್ದ, ರಸ್ತೆ ಮಾಡ್ದ, ಖುಷಿಲೇ ಚಪ್ಪಾಳೆ ಹೊಡಿತೀರಿ. ಇವತ್ತು ಒಂದು 3 ತಿಂಗಳಾದ ಮರೆತು ಬಿಡ್ತೀರಿ. ನೀವಲ್ಲ ಮನುಷ್ಯ ಸ್ವಭಾವ ಅದು, it's short lived ಅಂತ. Human beings memories are short lived.